ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ನೀವು ನೋಡ್ತಾ ಇದ್ದೀರಾ Swamy jobs update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಬಿಸ್ನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ಸು ಕೆಲಸಕ್ಕೆ ಬೇಕಾಗಿದ್ದಾರೆ. ಈ ಒಂದು ಕೆಲಸಕ್ಕೆ ಯಾರು ಬೇಕು, ಇವ್ರ ವರ್ಕ್ ಟೈಮಿಂಗ್ಸ್ ಏನಾಗಿರುತ್ತೆ, ಸ್ಯಾಲ್ರಿ ಎಷ್ಟಿರುತ್ತೆ, ಈ ಎಲ್ಲ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಒಂದು ಜಾಬ್ ಬಂದು ಫ್ರೀ ಆಗಿರುತ್ತೆ, ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ಯಾವ ಥರದ ಜಾಯ್ನಿಂಗ್ ಫೀಸ್ ಇರೋದಿಲ್ಲ. ಈ ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕೂ ಮುಂಚೆ ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ಫ್ರೀಯಾಗಿ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಯಾರೆಲ್ಲ ಜಾಬ್ನ ಸರ್ಚ್ ಮಾಡ್ತಾ ಇದ್ದೀರಾ ಅಂಥವರೆಲ್ಲ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇರಿ. ಬನ್ನಿ, ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇದು ಬಿಸ್ನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ಸ್ಗಳು ಬೇಕಾಗಿದ್ದಾರೆ. ಹುಡುಗರುಗಳನ್ನ ಮಾತ್ರ ಇವರು ಕೆಲಸಕ್ಕೆ ಕೇಳಿರುವಂಥದ್ದು. ಇವ್ರುಗಳಿಗೆ ಸ್ಯಾಲ್ರಿ ಬಂದು ಹದಿನೈದು ಸಾವಿರ ಸಂಬಳ ಇರುತ್ತೆ. ಸೊ ಫ್ರೆಷರ್ಗಳಿಗೆ, ಸೊ ನೀವೇನಾದರೂ ಫ್ರೆಷರ್ ಆಗಿದ್ದರೆ ನಿಮ್ಗೆ ಹದಿನೈದು ಸಾವಿರ ಸಂಬಳ ಇರುತ್ತೆ. ಪ್ಲಸ್ ನಿಮಗೆ P F E S I ಎಲ್ಲ ಇರುತ್ತೆ. ಸೊ ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇದ್ದರೆ, ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಇರುವಂಥವ್ರು ಆಗಿದ್ದರೆ ನಿಮ್ಗೆ ಹದಿನೆಂಟು ಸಾವಿರ ಸಂಬಳ ಇರುತ್ತೆ. ಪ್ಲಸ್ ನಿಮಗೆ ಪಿ ಎಫ್ ಮತ್ತು ಇ ಎಸ್ I ಎಲ್ಲ ನಿಮ್ಗೆ ಸಿಗುತ್ತೆ. ಈ ಒಂದು ಕೆಲಸಕ್ಕೆ ಬರುವಂಥವ್ರಿಗೆ ಏಜ್ ಬಂದು ಹದಿನೆಂಟರಿಂದ ಮೂವತ್ತಾರು ವರ್ಷ ಇರುವಂಥವ್ರು ಈ ಊರನ್ನ ಕೆಲಸಕ್ಕೆ ಬೇಕು ಅಂತ ಇವರು ಹೇಳಿದ್ದಾರೆ. ಎಜುಕೇಷನ್ ಬಂದು Puc ಆಗಿರಬೇಕು. ಜೊತೆಗೆ ನಿಮ್ಮ ಹತ್ರ ಬೈಕ್ ಕೂಡ ಇರಬೇಕಾಗುತ್ತೆ. ಸೊ ನಿಮ್ಗೆ ಇಲ್ಲಿ ವರ್ಕ್ ಬಂದು ಸೊ ಏಯ್ಟಿ ಪರ್ಸೆಂಟ್ ನಿಮಗೆ ಆಫೀಸಲ್ಲಿ ವರ್ಕ್ ಇರುತ್ತೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಮಾತ್ರ ನಿಮಗೆ ಫೀಲ್ಡ್ ವರ್ಕ್ ಆಗಿರುತ್ತೆ. ಸೊ ಇದಿಷ್ಟೇ ಈ ಒಂದು ಜಾಬ್ ಇನ್ಫಾರ್ಮೇಷನು. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ಗಳಿದ್ದರೆ ತಿಳ್ಕೊಬೇಕು ಅಂತ ಅನ್ಸಿದ್ರೆ ನಾನು ಕೆಳಗಡೆ ನಂಬರ್ನ ಕೊಟ್ಟಿರ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಬೇಕು ಅದನ್ನು ತಿಳ್ಕೊಂಡು ನೀವು ಜಾಬ್ಗೆ ಜಾಯ್ನ್ ಆಗ್ಬೋದು. ಸೊ ಈ ವಿಡಿಯೋ ಇಷ್ಟ ಆಯಿತಾ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇರೋಂಥವ್ರಿದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.